ನೋಡಿ, ನಾವು ಇವತ್ತು ಬಂದದ್ದು ಪುತ್ತೂರು ಉತ್ಸವಕ್ಕೆ ಬಂದದ್ದು. ಇಲ್ಲಿ ಸಂಜೆ 5 ಗಂಟೆಗೆ ನಡೀತದೆ, ಹಾಗೆ ಬಂದದ್ದು. ಹಾಗೆ ಇಲ್ಲಿ ಸೆಲ್ಫಿ ಪಾಯಿಂಟ್ ಎಲ್ಲ ಉಂಟು, ನಿಮಗೆ ತೋರಿಸ್ತೇನೆ, ಹೀಗೆ ಫುಲ್ ತೋರಿಸ್ತೇನೆ ಹೇಗೆಲ್ಲ ಉಂಟು ಅಂತೇಳಿ. ಹಾಗೆ ಒಮ್ಮೆ ನೋಡಿ ಬರುವ ಹೇಗುಂಟು ಅಂತೇಳಿ ನೋಡಿ ಬರುವ ಅಂತೇಳಿ ಬಂದದ್ದು. ನೋಡುವ, 5 ಗಂಟೆಗೆ ಸ್ಟಾರ್ಟ್ ಆಗ್ತದೆ, ಈಗ ಸ್ಟಾರ್ಟ್ ಆಗ್ಬೇಕಷ್ಟೇ. ಹೇಗೆಲ್ಲ ಇರ್ತದೆ. ನನಗೆ ಉತ್ಸವ ಬರ್ತದೆ ಅಲ್ಲ, ಅದೆಲ್ಲ ಉತ್ಸವ, ಪುತ್ತೂರು ಉತ್ಸವ ಹಾಗೆಲ್ಲ ಇಷ್ಟ. ಹಾಗೆ ನಾನು ಬರ್ತಾ ಇರ್ತೇನೆ, ಎಲ್ಲಿದ್ರು ಮಂಗಳೂರಲ್ಲಿ ಇದ್ರು ಪುತ್ತೂರಲ್ಲಿ ಇದ್ರು ಬರ್ತೇನೆ. ಈ ಸಲ ಸ್ವಲ್ಪ ಲೇಟ್ ಆಯ್ತು ಬರುವಾಗ. ನೋಡುವ ಎಷ್ಟು ದಿನ ಉಂಟು ನನಗೆ ಸಹ ಗೊತ್ತಿಲ್ಲ. ಅಲ್ಲೆಲ್ಲ ಒಳಗೆ ನೋಡಿ ಬರುವ. ನೋಡಿ ಈ ರೀತಿ ಉಂಟು. ನೋಡಿ ಇಲ್ಲಿಂದು ಸೆಲ್ಫಿ ಪಾಯಿಂಟ್ ಈ ರೀತಿ ಉಂಟು.
ಮಲೇಷ್ಯಾದಲ್ಲ ಇದು?
ಮಲೇಷ್ಯಾದ ಇದು ಒಳಗೆ ಹೋಗಿ.
ಮಲೇಷ್ಯಾದಲ್ಲಿ ಇದು ಅಕ್ಕ ಉಂಟು ತೆಗ್ದದ್ದು.
ಹಾ?
ಒರಿಜಿನಲ್ ಅಕ್ಕ ತೆಗ್ದದ್ದು. ವಿಡಿಯೋ ಮಾಡಿ ಹಾಕಿದೇವಾ?
ಹಾ ಹಾ, ಮಲೇಷ್ಯಾದು ಹಾಕ್ಲಿಲ್ವಾ ಅಂತ.
ಹಾಕಿಲ್ಲಲ್ಲ? ಹಾ, ಅದು ಚಂದ ಉಂಟು.
ಯಾವುದು?
ನೋಡಿ ಇಲ್ಲಿ ಉಂಟು ನೋಡಿ. ಇದು ಮಲೇಷ್ಯಾ ಹೋಗಿ.
ಇದೇ ಟವರ್.
ಮಲೇಷ್ಯಾದ ವಿಡಿಯೋ ಉಂಟಾ?
ಮಲೇಷ್ಯಾದ. ಅದು ಗೊತ್ತಿಲ್ಲ ಉಂಟಾ ಅಂತ.
ವಿಡಿಯೋ ಇದ್ರೆ ಹಾಕುವಲ್ಲ. ಇದೇ ರೀತಿ ಇದು ಚಂದ ಉಂಟಲ್ಲ.
ಅವರು ಇದು ಕಟ್ಟಿದಷ್ಟೇ. ಈ ಟವರ್ ಇಲ್ಲಿ ಉಂಟು.
ಅದೇ ಟವರ್ ಇಲ್ಲಿ ಕೂಡ.
ಅವರು
ಅದೆಲ್ಲ ಒಂದೊಂದೊಂದು ಇದು ಶಾಪ್ ಎಂತ ಹೇಳ್ತಿದ್ರು.
ಟಿಕೆಟ್ ತೆಗಿಲಿಕ್ಕೆ ಹೋಗುವ ಬನ್ನಿ. ಮೂವರಿಗೆ, ಒಬ್ರು 4 ಟಿಕೆಟ್.
ಮೂರಲ್ಲ?
ಹಾ.
ಚಿಕ್ಕ ಅವನಿಗೆ 4 ವರ್ಷ ಹಾಗೆ ತೆಗಿಲಿಲ್ಲ.
3 ಟಿಕೆಟ್, ಅಕ್ಕನಿಗೆ, ನನಗೆ, ಅಮ್ಮನಿಗೆ. 4 ವರ್ಷ ಅವನಿಗೆ, 4 ವರ್ಷ ಹಾಗೆ ಅವನಿಗೆ ಟಿಕೆಟ್ ಇಲ್ಲ.
ಡ್ರಾ ಆಗಿದೆ, ವಾರಕ್ಕೊಂದ್ಸಲ ಡ್ರಾ.
ಯಾವಾಗ ಡ್ರಾ ಆಗ್ತದೆ?
ಇನ್ನೆಷ್ಟು ಆದಿತ್ಯವಾರ.
ಹಾ, ನೆಕ್ಸ್ಟ್.
ಯಾವ್ದ್ರಲ್ಲಿ ಬರ್ತದೆ?
ಅದು ಸುದ್ದಿ ಬಿಡುಗಡೆ ಇಲ್ಲದ್ರೆ ನಾವು ಇಲ್ಲಿ ಬೋರ್ಡ್ ಹಾಕ್ತೇವೆ.
ಹೌದಾ?
ನಿನ್ನೆ ಡ್ರಾ ಆಗಿದ್ದು ಇಲ್ಲಿ ಬೋರ್ಡ್ ಹಾಕಿದೆ ನೋಡಿ.
ಹೌದಾ? ಅಲ್ಲಿ ಉಂಟಾ?
ಇದು ಬಾಕ್ಸಿಗೆ ಹಾಕಿ ಮಡಚಿ.
ನೋಡಿ, ಟಿಕೆಟ್ ತಕೊಂಡವರಿಗೆ ಒಂದು ಕೂಪನ್ ಕೊಡ್ತಾರೆ.
ಕೂಪನ್ ಕೊಟ್ಟರು ನೋಡಿ.
ಅಂದ್ರೆ ಈ ರೀತಿ ಕೂಪನ್ ಉಂಟಂತೆ, ಇದರಲ್ಲಿ ಡ್ರಾ ಉಂಟಂತೆ ವಾರ ವಾರ ಒಂದು ಸುದ್ದಿ ಬಿಡುಗಡೆ.
ಮೊನ್ನೆ ಸಂಡೇದು ಉಂಟಂತೆ ಅಲ್ಲಿ.
ಓ, ಅಲ್ಲಿ ಹಾಕಿದ್ದಾರೆ.
ನೋಡುವ ಮತ್ತೆ.
ಅಲ್ಲಿಂದ ಹಾಕಿದ್ದಾರೆ. ಸಂಡೇ ಸಂಡೇ ಡ್ರಾ ಉಂಟು. ಎಂತದು ಒಂದು ಯಾವ ಪ್ರೈಸ್ ಎಂತ ಸಿಗ್ತದೆ? ಇಲ್ಲಿ TV, home theatre ಅದೆಲ್ಲ ಉಂಟು. ಇದು ನಮ್ಮಲ್ಲಿ ಇರ್ಬೇಕು.
ಇದು ಮಾತ್ರ ತೆಗ್ದಿಡ್ಬೇಕು, ತೆಗ್ದಿಡ್ವಲ್ಲ ಇಲ್ಲಿ.
ಪುತ್ತೂರು ಉತ್ಸವಕ್ಕೆ ಬಂದ ಪ್ರತಿಯೊಬ್ಬರಿಗೂ ಒಂದು ಟಿಕೆಟ್ ಕೊಡ್ತಾರೆ. ಟಿಕೆಟ್ ತಗೊಂಡೆ ಒಳಗೆ ಹೋಗ್ಲಿಕ್ಕೆ 50 ರೂಪಾಯಿ ಇರ್ತದೆ ಒಂದು ಟಿಕೆಟಿಗೆ. ಅದರಲ್ಲಿ ಆ ಟಿಕೆಟಲ್ಲಿ ನಂಬರ್ ಇರ್ತದೆ. ಅದು ಪ್ರತಿ ವಾರ ಡ್ರಾ ಇರ್ತದೆ ಅಂತ ಇಲ್ಲಿ. ಹಾಗೆ ಯಾವ ಊರಿನವರಿಗೂ ಸಹ ಬರ್ಬೋದು ಇಲ್ಲಿ ಉತ್ಸವಕ್ಕೆ. ಸಂಜೆ 5 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ, ಇನ್ನು 40 ದಿನ ಉಂಟು. ಹಾಗೆ ಇಲ್ಲಿ ಬೇರೆ ಬೇರೆ ರೀತಿಯ ಸೆಲ್ಫಿ ಪಾಯಿಂಟ್ ಉಂಟು, ಚಂದ ಚಂದ ಫೋಟೋ ಎಲ್ಲ ತೆಗಿಬೋದು. ಒಳಗೆ ಹೋದ ನಂತರ ನಿಮಗೆ ತುಂಬ ರೀತಿಯ ಸೆಲ್ಫಿ ಪಾಯಿಂಟ್ ಎಲ್ಲ ಸಿಗ್ತದೆ.
ಹಾಗೆ ನಾವು ಕೂಡ ಒಮ್ಮೆ ಎಲ್ಲದಕ್ಕೆ ಒಮ್ಮೆ ನೋಡಿಕೊಂಡು ಬಂದಿದ್ದೆವು. ಈ ಸಲ ತುಂಬ ಇಟ್ಟಿದ್ದಾರೆ ಈ ಪುತ್ತೂರು ಉತ್ಸವದಲ್ಲಿ ಇದು ಸೆಲ್ಫಿ ಪಾಯಿಂಟ್ ಎಲ್ಲ. ಹಾಗೆ ಇದು ನೋಡಿ, ನಮ್ಮ ಮೊಬೈಲ್ ಅವರಿಗೆ ಕೊಟ್ಟರೆ ಅವರು ಅದರಲ್ಲಿ ಸಿಕ್ಕಿಸ್ತಾರೆ. ಸಿಕ್ಕಿಸಿ ನಮಗೆ ಬೇಕಾದ ವೀಡಿಯೋಸ್ ಎಲ್ಲ ಮಾಡ್ಬೋದು. ಅದು ತಿರುಗ್ತಾ ಇರ್ತದೆ, ವಿಡಿಯೋ ರೆಕಾರ್ಡ್ ಆಗ್ತಾ ಇರ್ತದೆ. ಹಾಗೆ ಇದು ಮಲೇಷ್ಯಾ ಟವರ್ಸ್ ಎಲ್ಲ ಉಂಟು. ಹಾಗೆ ಸಂಜೆ ಅಲ್ಲ, ಹಾಗೆ ಅಷ್ಟು ಜನ ಬರ್ತಿದ್ದಾರೆ ಅಷ್ಟೇ. ಸಂಜೆ ಆಗ್ತಾ ಬಂತು. ನಿನ್ನೆ ಮಳೆ ಅಂತೆ. ನಿನ್ನೆ ಮಳೆಯಿಂದಾಗಿ ಇಲ್ಲಿ ಕೌಂಟರ್ ಓಪನ್ ಇರ್ಲಿಲ್ಲ ರಾತ್ರಿ. ಮಳೆ ಬಂದ್ರೆ ಇದು ಫುಲ್ ಓಪನ್ ಗ್ರೌಂಡ್ ನೋಡಿ.
ಒದ್ದೆ ಆಗ್ತದೆ ಅಲ್ಲ?
ಹೌದಾ?
ಮಾಡ್ಲಿಲ್ಲ.
ನಿನ್ನೆ ರಾತ್ರಿ ಮತ್ತೆ ಓಪನ್ ಮಾಡಿದ್ರಂತೆ, ತುಂಬಾ ಲೇಟ್ ಆಗಿ. ಹಾಗೆ ಇಲ್ಲಿ ಕೂಡ ಒಂದು ಸೆಲ್ಫಿ ಪಾಯಿಂಟ್ ಇಟ್ಟಿದ್ದಾರೆ. ಹಾಗೆ ನಿಮಗೆ ಬೇರೆ ಬೇರೆ ರೀತಿಯ ವಸ್ತುಗಳು 20 ರೂಪಾಯಿಗೆ, 10 ರೂಪಾಯಿಗೆ. ಇದು 20 ರೂಪಾಯಿಯ ತಿಂಡಿಗಳೆಲ್ಲ ಬರ್ತದಲ್ಲ ಅದು, 10 ರೂಪಾಯಿಯ ಇದು ಫ್ಯಾನ್ಸಿ, ಹುಡುಗಿಯರಿಗೆ ಬೇಕಾದಂತಹ ಫ್ಯಾನ್ಸಿ ಐಟಮ್ಸ್, ಹಾಗೆ ಮನೆಗೆ ಬೇಕಾದಂಥ ಇದು ಉಪ್ಪಿನಕಾಯಿ, ಬೇರೆ ಬೇರೆ ರೀತಿಯ ಉಪ್ಪಿನಕಾಯಿ ಇತ್ತು. ಹಾಗೆ ಹುಡುಗಿಯರಿಗೆ ಬೇಕಾದಂತಹ ಕ್ಲಿಪ್ಸ್, ಮನೆಗೆ ಬೇಕಾದಂತಹ ಕೆಲವೊಂದು ವಸ್ತುಗಳು ಇದೆಲ್ಲ ನೋಡಿ. ಇದು 10 ರೂಪಾಯಿಗೆ, ಕೇವಲ 10 ರೂಪಾಯಿಗೆ ಬೇರೆ ಬೇರೆ ರೀತಿಯ ಇದು ಫ್ಯಾನ್ಸಿ ಐಟಮ್ಸ್ ಎಲ್ಲ ಇಲ್ಲಿ ಇತ್ತು. ಹಾಗೆ ರಬ್ಬರ್ ಬ್ಯಾಂಡ್, ಕ್ಲಿಪ್ಸ್, ಹಾಗೆ ನಾವು ಸಹ ಕೆಲವೊಂದು ತಗೊಂಡೆವು. ಅಂದ್ರೆ ಒಂದು ಅಮ್ಮನಿಗೆ ಸ್ಟಿಕ್ಕರ್, ಕ್ಲಿಪ್ ಒಂದು ತಗೊಂಡೆವು. ಈ ಬ್ಯಾಗಿಗೆ 100 ರೂಪಾಯಿ ಅಂತ ನೋಡಿ ಅವ್ರು ಹೇಳಿದ್ರು. ಹಾಗೆ ಎಲ್ಲ ವಸ್ತುಗಳಿಗೆ ಇದು ಈ ಕ್ಲಿಪ್ಪಿಗೆ ಸಹ 10 ರೂಪಾಯಿ. ತುಂಬ ಕಡಿಮೆ ಕಡಿಮೆಗೆ ಸಹ ಇತ್ತು. ಹಾಗೆ ಯಾರಿಗಾದರೂ ತಗೊಳ್ಳಿಕ್ಕಿದ್ರೆ, ಫ್ಯಾನ್ಸಿ ಐಟಮ್ಸ್ ಎಲ್ಲ ತಗೊಳ್ಳಿಕ್ಕಿದ್ರೆ ಇಲ್ಲಿ ತಗೊಳ್ಬೋದು. ಮತ್ತೆ ಇದೇ ರೀತಿಯ ಬೇರೆ ಬೇರೆ ಸ್ಟಾಲ್ಸ್ ಕೂಡ ಇತ್ತು ಅಲ್ಲಿ. ನಮಗೆ ಫಸ್ಟಿಗೆ ಇದೇ ಸಿಕ್ಕಿತು. ಹಾಗೆ ಇದು ನೋಡಿ, ನಾವು ಚಿಕ್ಕಿರುವಾಗೆಲ್ಲ ಒಂದು ಈ ರೀತಿಯ ಒಂದು ಸ್ಟಿಕ್ಕರ್ ಹಾಕ್ಲಿಕ್ಕೆ, ಬೊಟ್ಟು ಹಾಕ್ಲಿಕ್ಕೆ ಸಿಕ್ತಿತ್ತು ನೋಡಿ, ಅದು ಕೂಡ ಇತ್ತು. ಮತ್ತೆ ಬೇರೆ ಬೇರೆ ರೀತಿಯ ಸ್ಟಿಕ್ಕರ್ಸ್ ಕೂಡ ತುಂಬ ವೆರೈಟಿದು ಇತ್ತು. ನೋಡಿ, ಇಲ್ಲಿ ಕೂಡ 10 ರುಪೀಸಿಗೆ ಎಂತೆಲ್ಲ ಉಂಟು ಗೊತ್ತಿಲ್ಲ. ಇಲ್ಲಿದೆಲ್ಲ 10 ರುಪೀಸ್. ನಾವೊಂದು ತಕೊಳ್ಳೋ 20 ರೂಪಾಯಿ, 20 ರೂಪಾಯಿ ಇದಕ್ಕೆ ಮಸಾಜ್.
ಕೈ ನಮ್ಮ ಹಾಗೆ ತುರಿಸ್ಲಿಕ್ಕೆ ಕೈ ಹಿಡ್ಕೊಂಡಿಲ್ಲ.
ಹ?
ತುರಿಸ್ತೇವೆ ಅದನ್ನೇ ಕುದಾಟ.
ಉಗುರುಂಟಾ? ಉಗುರು ಕೂಡ ಹಾಕಿದ್ದಾರೆ.
ಹೀಗೆ ಮಾಡಿ, ಹೀಗೆ ಮಾಡಿ.
ಹ್ಮ್ ಹ್ಮ್
ಉಗುರುಂಟಾ? ಉಗುರುಂಟು.
ಇದೊಂದು ಬೌಲು ಗ್ಲಾಸ್ ಟೈಪ್ ಅಲ್ಲಿ, ಗ್ಲಾಸ್ ಇದು ಬೌಲ್ ಬರ್ತದೆ. ಆದ್ರೆ ಇದು ಗ್ಲಾಸ್ ಇದು ಬೌಲ್ ಅಲ್ಲ, ಪ್ಲಾಸ್ಟಿಕ್ ಇದು. ನೋಡ್ಲಿಕ್ಕೆ ಅದೇ ರೀತಿಯಲ್ಲಿ ಇತ್ತು. ಇಲ್ಲಿ ಕೂಡ ಹಾಗೆ ವಸ್ತುಗಳು, ಕೆಲವೊಂದು ಮನೆಗೆ ಅಡುಗೆಗೆ ಬೇಕಾದಂತಹ ವಸ್ತುಗಳೆಲ್ಲ 10 ರೂಪಾಯಿಯಿಂದ ಶುರುವಾಗಿ 40 ರೂಪಾಯಿ ತನಕ ಇತ್ತು. 120 ಕೂಡ ಇತ್ತು. ಇದು ನೋಡಿ, ಇಲ್ಲಿ 100 ರೂಪಾಯಿಗೆ ಮೂರು ಪಲಾಜೋ ಪ್ಯಾಂಟ್ ಅಂತೆ ನೋಡಿ ಇಲ್ಲಿ ಹಾಕಿದ್ದಾರೆ.
ಇಲ್ಲಾಂದ್ರೆ ವಾಚಸ್ ಸಿಗ್ಬೋದು.
ಎಂತ?
ಕೂಪನ್ ಇದೆ ಮೇಡಮ್. ಕೂಪನ್ ಬರೆದಾಗಿದ್ರೆ ನಮ್ದು ನಮ್ದು ಎಕ್ಸಿಬಿಷನ್ ಆಗ್ತಾ ಇದೆ ಶಾಪಲ್ಲಿ. ಅದರಲ್ಲಿ ನಿಮ್ಮ ಹೆಸರು ಮತ್ತೆ ಒಂದು ಫೋನ್ ನಂಬರ್ ಬರೆದು ಬಾಕ್ಸ್ ಇಟ್ಟರೆ ಆಯ್ತು. ಅದ್ರ ಡ್ರಾ ಇರುತ್ತೆ ಡೈಲಿ. ನಿಮ್ಮ ಹೆಸರು ನಿಮಗೆ ಬಂದ್ರೆ ಅದರಲ್ಲಿ ಡೈಮಂಡ್ ರಿಂಗ್ ಸಿಗ್ಬೋದು, ಇಲ್ಲಾಂದ್ರೆ ಏನಾದರೂ ಗೋಲ್ಡ್ ವಾಚಸ್ ಸಿಗ್ಬೋದು.
ಎಷ್ಟು ಪೇ ಮಾಡ್ಲಿಕ್ಕೆ ಇದಕ್ಕೆ?
ಪೇ ಅಂತ ಮಾಡ್ಲಿಕ್ಕಿಲ್ಲ ಮೇಡಮ್, ಫ್ರೀ.
ಪೇ ಮಾಡ್ಲಿಕ್ಕಿಲ್ವಾ?
ಅದೇ ಫ್ರೀ ಯಾಕೆ ಹೇಳುದು?
ಇಲ್ಲಿ ಸ್ವಲ್ಪ ಜನ ಬರ್ತಾರೆ ಅಂತ ಮಾಡ್ಲಿಕ್ಕೆ.
ನೀವು ಪುತ್ತೂರು ಉತ್ಸವಕ್ಕೆ ಬಂದರೆ ಇಲ್ಲಿಗೊಂದು ಈ ಕೌಂಟರ್ಗೆ ಹೋಗಿ, ಅಂದರೆ ಇಲ್ಲಿ ಅಮೌಂಟ್ ಎಂತ ಪೇ ಮಾಡಲಿಕ್ಕಿಲ್ಲ. ನಮ್ಮ ಹೆಸರು, ಜಾಗ ಮತ್ತು ಫೋನ್ ನಂಬರ್ ಹಾಕಿ ಒಂದು ಬಾಕ್ಸಿಗೆ ಹಾಕಲಿಕ್ಕೆ. ಅಂದರೆ ಅವ್ರದ್ದು ಎಕ್ಸಿಬಿಷನ್ ಎಂಥದ್ದು ಗೋಲ್ಡ್ ಶಾಪ್ ಇದು ಉಂಟಂತೆ, ಹಾಗೆ ಅದ್ರ ಪ್ರಯುಕ್ತ ಒಂದು ಡ್ರಾ ಮಾಡೋದು. ಹಾಗೆ ಇಲ್ಲಿ ಜನ ಎಲ್ಲ ಬರ್ತಾರಲ್ಲ, ಹಾಗೆ ಅವರು ಇಲ್ಲಿ ಒಂದು ಕೌಂಟರ್ ಇಟ್ಟಿದ್ದಾರೆ. ಯಾರಿಗೂ ಕೂಡ ಹೆಸರು ಎಲ್ಲ ಕೊಟ್ಟು ಹಾಕಿ ನಂಬರ್ ಹಾಕಿ ಆ ಬಾಕ್ಸಿಗೆ ಹಾಕಿದರೆ ಆಯಿತು, ಡ್ರಾ ಇರ್ತದೆ ಅಂತ ಹೇಳಿದರು. ಹಾಗೆ ನಾವು ಕೂಡ ಹೆಸರು, ನಂಬರ್, ಪ್ಲೇಸ್ ಎಲ್ಲ ಹಾಕಿ ಆ ಬಾಕ್ಸಿಗೆ ಹಾಕಿದೆವು. ಹಾಗೆ ನೀವು ಕೂಡ ಬಂದರೆ ಈ ಒಂದು ಕೌಂಟರ್ಗೆ ಹೋಗಿ ನೇಮ್ ಎಲ್ಲ ಹಾಗೆ ಎಂತ ಪೇ ಎಂತ ಮಾಡಲಿಕ್ಕಿಲ್ಲ. ಹಾಗೆ ಅವರು ಹೇಳ್ತಿದ್ರು ನಿಮಗೆ ಬರ್ಬೋದು ಅಂತೇಳಿ. ಅದಕ್ಕೆ ನಾನು ಹೇಳ್ತಿದ್ದೆ ನಮಗೆ ಯಾವುದು ಇಷ್ಟವರೆಗೆ ಬರಲಿಲ್ಲ, ಇನ್ನೂ ಬರಲಿಕ್ಕಿಲ್ಲ ಅಂತೇಳಿ. ಹಾಗೆ ನೀವು ಹೋಗುದಾದ್ರೆ ಇಲ್ಲಿ ಒಮ್ಮೆ ಕೌಂಟರ್ಗೆ ಹೋಗಿ ಹೆಸರು ಎಲ್ಲ ಕೊಟ್ಟು ನಂಬರ್ ಎಲ್ಲ ಕೊಡಿ. ಹಾಗೆ ಒಳಗೆ ಬಂದೆವು. ಇಲ್ಲಿರುವುದು ಗೇಮ್ಸ್, ಫುಡ್ ಕೌಂಟರ್ಸ್, ಬೇರೆ ಬೇರೆ ಗೇಮ್ಸ್.
ಅದೆಂತ ಮಾಡ, ಅದೆಂತ ಮಾಡ್ಲಿಕ್ಕೆ?
ಇದು ಬಿಸಾಡ್ಬೇಕು, ಹಾಗೆ ಅದು ಎರಡು ಬೀಳ್ಬೇಕು, ಬಿದ್ರೆ ಜ್ಯೂಸ್.
ಹಾ, ಆ ಮ್ಯಾಚ್ ಬಾಕ್ಸ್ ಎರಡು ಬೀಳ್ಬೇಕಾ?
ಅದೇ ಹಾಗೆ ಅಲ್ಲಿರುವ ಎರಡು ಮ್ಯಾಚ್ ಬಾಕ್ಸ್ ಬಿದ್ದರೆ ಅಲ್ಲಿ ಒಂದು ಜ್ಯೂಸ್ ಸಿಗ್ತದೆ. ಹಾಗೆ ಎರಡು ಬಾಲ್ ಕೊಡ್ತಾರೆ 50 ರೂಪಾಯಿಗೆ. ಹಾಗೆ ಒಮ್ಮೆ ಆಟ ಆಡಿದ್ದು, ಯಾವುದೋ ಒಂದು ಈ ರೀತಿ ಆಟ ಆಡಿದ ಗೇಮ್ಸ್ ಎಲ್ಲ ಸಿಗುದಿಲ್ಲ ಅಂತೇಳಿ. ಇಲ್ಲಿದು ಗನ್ ಶೂಟ್ ಮಾಡುವಂಥದ್ದು. ಇಲ್ಲೆಲ್ಲ ಗೇಮ್ಸ್ ಉಂಟು, ಯಾವ್ದಕ್ಕೆ ಆಟ ಆಡೋದು ಗೊತ್ತಾಗುದಿಲ್ಲ, ಯಾವ್ದು ಸಿಗುದಿಲ್ಲ ಅಂತ ಗೊತ್ತುಂಟು. ಅವ್ರು ಹೇಳುದು ಆಟ ಆಡಿ ಆಟ ಆಡಿ ಸಿಗ್ತದೆ ಅಂತ ಹೇಳಿ.
₹50 ಹೋಯ್ತು.
50 ರೂಪಾಯಿ ಹೋಯ್ತು ಆ ಬಾಲಿಗೆ. ಒಳ್ಳೇದಿತ್ತು. ಆ ಎರಡು ಮ್ಯಾಚ್ ಬಾಕ್ಸ್ ಬೀಳ್ಬೇಕು, ಬಿದ್ರೆ
ಹಾ, ಸಿಗ್ತದೆ. ಅಲ್ಲ, ಅಷ್ಟೇ ದೂರ ಇಟ್ಟಿದ್ದಾರೆ, ಎಲ್ಲಿ ಬೀಳುದು?
<laughs> ಬೀಳುದಿಲ್ಲ. ನನಗೆ ಇದು ಆಟ ಆಡ್ಬೇಕು ನೋಡಿ, ಇದು ನಾನು ಪ್ರತಿ ವರ್ಷ ಆಟ ಆಡೋದು ಇದು.
ಬಂದು ಬಂದು ಪ್ರತಿ ವರ್ಷ ಆಟ ಆಡುದು.
ಅದೆಂತ ಹಾಕಿದ್ರೆ ಆಯ್ತಾ? ಅದು ಹಾಕಿದ್ರೆ ಹಣ ಕೊಡ್ತೀರಾ? ಅದು ರೌಂಡ್ ಬೀಳ್ಬೇಕು, ಟ್ರೈ ಮಾಡಿ.
ಎಲ್ಲ ಆಟ ಆಡುದು, ಟ್ರೈ ಮಾಡುದು, ಮತ್ತೆ ಬೀಳುವುದೇ ಇಲ್ಲ ಒಂದು ಸಹ.
ಅದು ಸಿಗುದಿಲ್ಲ, ಅದು ಆಟ ಆಡುವ. ಇಲ್ಲಿ ಹಣ ಉಂಟು ನೋಡಿ, ಈ 50 ರೂಪಾಯಿ ಎಲ್ಲ ಇದಕ್ಕೆ.
ಅದು ಬಿದ್ರೆ ಅಷ್ಟು ಹಣ ಸಿಗ್ತದ ಅಂತ.
50 ರೂಪಾಯಿಗೆ ಇಷ್ಟು ಕೊಡ್ತಾರೆ ನೋಡಿ ರಿಂಗ್. ಇದನ್ನು 6 7 ಉಂಟು.
ಎಷ್ಟು ಉಂಟು ಅದರಲ್ಲಿ? ಆರ
ಬಿದ್ರೆ ಹಣ ಸಿಗ್ತದೆ ಅಂತೆ.
ಅದರ ಮಧ್ಯದಲ್ಲಿ ಬಿದ್ರೆ ಮಾತ್ರ.
ನೋಡುವ. ಈ ಗೇಮ್ ಹೇಗೆ ಅಂತ ಹೇಳಿದ್ರೆ, ಇದು ನಾವು ಬಾಲ್ ಹಾಕಬೇಕು. ಬಾಲ್ ಹಾಕಿ ಎಷ್ಟು 6 ಬಾಲನ್ನು ಬರ್ತದೆ. ಆ 6 ಬಾಲಲ್ಲಿ ಅಲ್ಲಿ ನಂಬರ್ಸ್ ಕಾಣ್ತಾ ಉಂಟಲ್ಲ, ಟೋಟಲ್ ಕೌಂಟ್ ಮಾಡಿ ಎಷ್ಟು ನಂಬರ್ ಬರ್ತದೆ ಆ ನಂಬರಲ್ಲಿರುವ ಪ್ರೈಸ್ ನಮಗೆ ಸಿಗ್ತದೆ. ಹಾಗೆ ನಾವು ಕೂಡ ಆಟಾಡಿದ್ದು. ಇದರಲ್ಲಿ ನಮಗೆ ಕ್ಲಿಪ್ ಬರ್ತದಲ್ಲ, ಡ್ರೆಸ್ ಎಲ್ಲ ಒಣಗಿಸುವ ಕ್ಲಿಪ್ ಬರ್ತದಲ್ಲ, ಅದು ಸಿಕ್ಕಿತು ನಮಗೆ ನೋಡಿದ್ದು.
ನಮ್ಮ ವ್ಯೂವರ್ಸ್ ಕೂಡ ಸಿಕ್ಕಿದ್ರು, ತುಂಬ ಮಂದಿ ಸಿಕ್ಕಿದ್ರು, ಮಾತಾಡಿ ತುಂಬ ಖುಷಿ ಆಯಿತು. ಕೆಲವರು ಸ್ಮೈಲಲ್ಲೇ ನಮಗೆ ಮಾತಾಡಿದಾಗೆ ಆಯಿತು. ಅಂದರೆ ಕೆಲವರು ಮಾತಾಡಲಿಕ್ಕೆ ಸಿಗಲಿಲ್ಲ, ದೂರದಿಂದ ನಗಡಿಕೊಂಡೆಲ್ಲ ಹೋಗ್ತಿದ್ರು. ತುಂಬ ಖುಷಿ ಆಯಿತು, ಎಲ್ಲರೂ ಮಾತಾಡಿದ್ರು. ಹಾಗೆ ಮಾತಾಡಿದ್ದ ಪ್ರತಿಯೊಬ್ಬರಿಗೂ thank you so much. ನಮಗೆ ತುಂಬ ಖುಷಿ ಆಯಿತು ಅವರು ಮಾತಾಡಿದ್ರು ನಮ್ಮ ಜೊತೆ. ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಗೇಮ್ಸ್ ಎಲ್ಲ ಉಂಟು ನೋಡಿ ಈ ರೀತಿದ್ದು. ಹಾಗೆ ನಾವು ಯಾವುದಕ್ಕೂ ಕೂತ್ಕೊಳ್ಳಿಲ್ಲ, ನನಗೆ ಅದು ಅವತ್ತಿದೆ ಸಾಕಂತ ಹೇಳಿ ನನಗೆ ಅದೀಗ ಇಂಟ್ರೆಸ್ಟೇ ಹೋಗಿದೆ ಈ ರೀತಿಯ ಗೇಮ್ಸಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ. ಹಾಗೆ ಸಂಜೆ ಆಗುವಾಗ ತುಂಬ ಕ್ರೌಡ್ ಜಾಸ್ತಿ ಆಗ್ತಾ ಬರ್ತಿತ್ತು. ಹಾಗೆ ನೋಡ್ಲಿಕ್ಕೂ ಕೂಡ ಚಂದ, ರಾತ್ರಿ ಲೈಟಿಂಗ್ಸ್ಗೆ ಆ ಗೇಮ್ಸ್ ಅದೆಲ್ಲ ಚಂದ ಕಾಣ್ತಿತ್ತು. ಸಂಜೆ ಆಗುವಾಗ ತುಂಬ ಜನ ಬಂದಿದ್ದಾರೆ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ನನಗೆ ಅಂತ ಆಟ ಆಡೋದು ವಹಿವಾಟೆ ಬೇಡ. ಯಾಕೆಂತ ಹೇಳಿದ್ರೆ ಒಂದ್ಸಲಿ ಬೆಂಕಿ ಬಂದಿತ್ತು, ನಾವು ಅದು ಟ್ರೈನ್ ಉಂಟಲ್ಲ ಅದರಲ್ಲಿ ಕೂತ್ಕೊಂಡಿದ್ದೆವು, ಹಾಗೆ ಬೆಂಕಿ ಬಂದಿತ್ತು. ಅದ್ರ ನೆಕ್ಸ್ಟ್ ನನಗೆ ಆಟ ಆಡ್ಲಿಕ್ಕೆ ಇಷ್ಟನೇ ಇಲ್ಲ. ಅವ್ರು ಹೇಳಿದ್ರು ಒಬ್ರು ಇಲ್ಲಿ ಇದನ್ನು ನಡೆಸುವವರು, ನಿಮಗೆ ಫ್ರೀ ಕೂತ್ಕೊಳ್ಳಿ ಎಲ್ಲ, ಅಮೌಂಟ್ ಬೇಡ ಅಂತೇಳಿ. ನನಗೆ ಅದ್ರ ಬೇಡ ಅಂತೇಳಿ ಹೇಳಿದೆ, ನನಗೆ ಅದರ ವಹಿವಾಟೆ ಬೇಡ ಅಂತೇಳಿ. ಒಮ್ಮೆ ಆಟಾಡಿ ಬೆಂಕಿ ಬಂದಿತ್ತಲ್ಲ, ಅದ್ರ ನೆಕ್ಸ್ಟ್ ಆಟ ಆಡಲಿಲ್ಲ. ಇಲ್ಲಿ ಬೇರೆ ಬೇರೆ ರೀತಿಯ ಫುಡ್ಡನ್ನೆಲ್ಲ ರೆಡಿ ಮಾಡ್ತಾ ಇದ್ರು. ಹಾಗೆ ನಾನು ತುಂಬ ದಿನ ಆಗಿತ್ತು ಇದು ಪಾವ್ ಭಾಜಿ ತಿನ್ನದೆ, ಅಂದರೆ ಮನೆಯಲ್ಲಿ ಅಮ್ಮ ಮಾಡಿದ್ದನ್ನು ಮಾತ್ರ ತಿಂತಿದ್ದೆ, ಹೊರಗಿದ್ದು ತಿನ್ನಲೇ ಇಲ್ಲ. ಹಾಗೆ ಇಲ್ಲಿ ಕೂಡ ಒಮ್ಮೆ ಟೇಸ್ಟ್ ಮಾಡುವ ಅಂತೇಳಿ ಆಯಿತು. ಹಾಗೆ ನಾವು ಕೂಡ ಅಲ್ಲಿ ನೋಡ್ತಾ ಇದ್ದೆವು ಫಸ್ಟ್ ಯಾವ್ದು ಎಂತೆಲ್ಲ ಉಂಟು ಅಂತೇಳಿ. ಹಾಗೆ ಮತ್ತೆ ನೋಡಿದ ನಂತರ ಫುಡ್ ತಗೊಳ್ಳೋ ಮೊದಲು ಫಸ್ಟಿಗೆ ಇಲ್ಲಿ ನೋಡಿ ಕೌಂಟರಲ್ಲಿ ಬಂದು ಇಲ್ಲಿ ಹಣ ಪೇ ಮಾಡಿ ಅದರ ಎದುರುಗಡೆನೇ ಇರ್ತದೆ. ಮತ್ತೆ ನಮಗೆ ಬೇಕಾದದನ್ನು ಇಲ್ಲಿ ಕೊಟ್ಟರೆ ಆಯಿತು, ಅವರು ಕೊಡ್ತಾರೆ. ಹಾಗೆ ಪಾವ್ ಭಾಜಿ ಇತ್ತು, ಒಳ್ಳೆ ಟೇಸ್ಟ್ ಇತ್ತು. 10ರಲ್ಲಿ 7 ಕೊಡ್ಬೋದು. ಹಾಗೆ ನಿಮಗೆ ಯಾರಿಗಾದರೂ ಬರಲಿಕ್ಕಿದ್ರೆ ಪುತ್ತೂರು ಉತ್ಸವಕ್ಕೆ ಬನ್ನಿ. ಸಂಜೆ 5 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ, 40 ದಿನ ಉಂಟು. ಹಾಗೆ ಯಾರಿಗೂ ಕೂಡ ಬರ್ಬೋದು.
ಯಾವುದು? ಅದಾ?
ಫಸ್ಟ್ ಸರಿ
ಎಲ್ಲಿ ನೋಡ್ದೆ?
ಇದು ಮಲೇಷ್ಯಾದೆಲ್ಲ ಟವರ್ ಮತ್ತು ಯೂನಿವರ್ಸಲ್ ಅಂತ ಬರ್ದುಂಟಲ್ಲ, ಅದೆಲ್ಲ ಅಕ್ಕನವರು ಅವತ್ತು ಹೋಗಿದ್ರಲ್ಲ ಇದಕ್ಕೆ ಮಲೇಷ್ಯಾ ಸಿಂಗಾಪುರಕ್ಕೆಲ್ಲ, ಆಗ ಅಲ್ಲಿದ್ದು ಮೊಬೈಲಲ್ಲಿರುವ ಫೋಟೋನ ತೋರಿಸ್ತಾ ಇದ್ಲು, ಅಲ್ಲಿ ಅವರೆಲ್ಲ ತೆಗೆದ ಫೋಟೋಸ್ ಎಲ್ಲ. ಹಾಗೆ ಅದೇ ಟವರನ್ನೆಲ್ಲ ಇಲ್ಲಿ ಟವರ್, ಟ್ವಿನ್ ಟವರ್ ಮತ್ತು ಯೂನಿವರ್ಸಲ್ ಅಂತ ಹೇಳುವ ಈ ರೀತಿ ಇದ್ದೆಲ್ಲ ಇಟ್ಟಿದ್ರು. ಹೊರಗಿನ ನೈಟ್ ವ್ಯೂ ಈ ರೀತಿ ಉಂಟು, ರಾತ್ರಿ ಆಗುವಾಗ ಈ ರೀತಿ ಕಾಣ್ತದೆ. ಹಾಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಉಂಟು. ಹಾಗೆ ಬರುವುದಾದ್ರೆ ಎಲ್ಲರೂ ಬನ್ನಿ ಪುತ್ತೂರು ಉತ್ಸವಕ್ಕೆ. ಹಾಗೆ ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.